ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಸುಮಾರಷ್ಟು ಜನ ಕಮೆಂಟ್ ಮಾಡಿದರು, ಹೇಗೆ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು, ಹಾಗೆ ಅವ್ರ ಫ್ಯೂಚರಲ್ಲಿ ಬರುವಂತಹ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ನ ಯಾವ ರೀತಿ attract ಮಾಡೋದು. ಆ್ಯಕ್ಚುಲಿ ಈ ರೀತಿ ಮಾಡುವಂತಹ ಒಂದು ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಂತಹ ಒಂದು ಏನೇ ಒಂದು affirmation ಆಗಲಿ ಅಥವಾ ನಾವು manifestation ಆಗಲಿ, ಇದರಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಅನ್ನೋದು ಇರಬಾರ್ದು. ಏನಂದರೆ ಈಗ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಅಂತೂ ಆಗಲ್ಲ ಅಲ್ವಾ? ಸೊ ಎರಡು ಕೈ ಇದ್ರೇ ಚಪ್ಪಾಳೆ ಆಗೋದು. ಅದೇ ರೀತಿ ಒಂದು ಪ್ರೀತಿಯಾಗಲಿ, ಒಂದು ಒಳ್ಳೆ ರಿಲೇಷನ್ಶಿಪ್ ಆಗಲಿ ಎರಡು ಕಡೆಯಿಂದನೂ ಇರಬೇಕು. ಅದು ಒಂದು ಒಳ್ಳೆ ಪಾಸಿಟಿವ್ ವೇನಲ್ಲಿ ಇರಬೇಕು. ಅದು ಯಾವುದೇ ರೀತಿಯ ಬ್ಯಾಡ್ ಇಂಟೆನ್ಷನ್ ಇರಬಾರ್ದು. ಆ ರೀತಿ ಇದ್ದೇ ಆದಲ್ಲಿ, ಅಂದರೆ ಒಂದು ಒಳ್ಳೆ ಪಾಸಿಟಿವ್, ಯಾವುದೇ ಕೆಟ್ಟ ಆಲೋಚನೆ ಇಲ್ದಲೆ ನಿಮ್ಮ ಗಂಡ ಹೆಂಡತಿ ರಿಲೇಷನ್ಶಿಪ್ ಚೆನ್ನಾಗಿರಬೇಕು. ಹಾಗೂ ನಿಮ್ಮ ಫ್ಯೂಚರಲ್ಲಿ ಬರುವಂತಹ ಗರ್ಲ್ ಫ್ರೆಂಡ್ ಆಗಲಿ ಅಥವಾ ಬಾಯ್ ಫ್ರೆಂಡ್ ಆಗಲಿ, ಅವ್ರು ನಿಮ್ಮ ಫ್ಯೂಚರಲ್ಲಿ ಒಂದು ಒಳ್ಳೆ ಪಾರ್ಟ್ನರ್ ಆಗಿರಬೇಕಂದ್ರೆ ಅದಕ್ಕಾದಂತಹ ಕೆಲವೊಂದಷ್ಟು ಟೆಕ್ನಿಕ್ಸ್ ಇದ್ದಾವೆ. ತುಂಬ ಯೂಸ್ಫುಲ್ ಅಂದರೆ affirmation ಅಂತಲೇ ಹೇಳ್ಬೋದು. ಅದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಪದೇ ಪದೇ ನಾವೊಂದು ಪಾಸಿಟಿವ್ ರಿಲೇಷನ್ಶಿಪ್ ಸಂಬಂಧಪಟ್ಟಂಥ ಅಫರ್ಮೇಷನ್ಗಳನ್ನ ಪದೇ ಪದೇ ಕೇಳೋ ರೀತಿ ಮುಖಾಂತರನೂ ಕೂಡ ನಾವು ಒಂದು ಗಂಡ ಹೆಂಡತಿ ರಿಲೇಷನ್ಶಿಪ್ನ ಚೆನ್ನಾಗಿ ಸ್ಟ್ರಾಂಗ್ ಮಾಡ್ಕೋಬೋದು. ಅದರ ಜೊತೆಗೆ ಫ್ಯೂಚರಲ್ಲಿ ಬರುವಂತಹ ಪಾರ್ಟ್ನರ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ attract ಮಾಡ್ಬೋದು. ಆ್ಯಕ್ಚುಲಿ ಇದು ಬರೆಯೋ ಮುಖಾಂತರನೂ ಮಾಡ್ಬೋದು, ಇಲ್ಲ affirmation ಕೇಳೋ ಮುಖಾಂತರನೂ ಕೂಡ ಮಾಡ್ಬೋದು. ನಮಗೆ ಯಾವುದು ಈಸಿ ಅನಿಸುತ್ತೆ ಆ ರೀತಿಯಾಗಿ. ಮೇಯ್ನ್ ಬಂದು ನಾವು ಈಗ ಗಂಡ ಹೆಂಡತಿಯಲ್ಲಿ ಪದೇ ಪದೇ ಜಗಳ ಆಗ್ತಾಯಿದೆ, ಒಂದು ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾಯಿಲ್ಲ, ಏನೋ ಮಿಸ್ಕಮ್ಯುನಿಕೇಷನ್ನು, ಒನ್ ಟೈಮ್ ಇದ್ದಂಗೆ ನಾವು ಒನ್ ಟೈಮ್ ಇರಲ್ಲ, ಹಾಗೆ ಹೀಗೆ ಸುಮಾರು ರೀತಿ ಯೋಚನೆ ಈಗಂತೂ ಕಾಮನ್ ಆಗಿಬಿಟ್ಟಿದೆ. ಏನಿಲ್ಲ ಅಂದರೂ ಒಂದು 60 to 70% ರಿಲೇಷನ್ಶಿಪ್ಪಲ್ಲೆಲ್ಲ ಬರೀ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟಿದೆ. ಇದಕ್ಕೆಲ್ಲ ಮೇಯ್ನ್ ರೀಸನ್ ಬಂದು ಈಗೋ ಅನ್ನೋದೇ ಆಗುತ್ತೆ. ಯಾಕಂದರೆ ನಾನು ಮಾಡಲಿ ನೀನೇ ಮಾಡು, ನಾನು ಯಾಕೆ ಹೇಳಬೇಕು ನೀನೇ ಹೇಳು, ನಾನು ಯಾಕೆ ಸಾರಿ ಕೇಳಬೇಕು ನೀನೇ ಸಾರಿ ಕೇಳು, ಈ ರೀತಿ ಒಂದು ಭಾವನೆ ಬಂದ್ಬಿಟ್ಟು ರಿಲೇಷನ್ಶಿಪ್ಪು ಈ ಈಗೋಯಿಂದನೇ ಅರ್ಧಕ್ಕರ್ಧ ಕಡಿಮೆ ಆಗ್ತಾ ಬರ್ತಾ ಇದೆ. ಏನೇ ಒಂದು ನೀವು affirmation ಮಾಡ್ತೀನಿ ಅಥವಾ ಏನೇ ಒಂದು ಟೆಕ್ನಿಕ್ಸ್ ಅಂದರೆ ಇದೇ ರೀತಿ manifestation ಮಾಡ್ತೀನಿ, ಒಂದು ಒಳ್ಳೆ ಹಸ್ಬೆಂಡ್ ವೈಫ್ ಆಗಿರೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂದರೆ ಮೊದಲನೇದಾಗಿ ಆದಷ್ಟು ಫರ್ಗಿವ್ನೆಸ್ ಅಂದರೆ ಕ್ಷಮಾ ಸಾಧನೆ ಅಂತೂ ಮಾಡಲೇಬೇಕು. ಒಬ್ರನ್ನ ನಾವು ಹೇಗೆ ಮನಸ್ಪೂರ್ವಕವಾಗಿ ಕ್ಷಮಿಸ್ತೀವಿ ಆಗಲೇ ಮಾತ್ರ ನಾವು ಅವ್ರ ಹತ್ರ ಒಂದು ಒಳ್ಳೆ ಭಾವನೆ ಇಟ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಅದೇ ರೀತಿ ನೀವು ನಿಮ್ಮ ಹಸ್ಬೆಂಡು ನೀವು ಹೇಳೋ ಮಾತು ಕೇಳ್ತಾ ಇಲ್ಲ, ನಿಮ್ಮ ಹತ್ರ ಸರಿಯಾಗಿಲ್ಲ, ಅಥವಾ ಅವ್ರಿಗೂ ನಿಮಗೂ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾಯಿಲ್ಲ, ಹಸ್ಬೆಂಡ್ ಅಂತಲೇ ವೈಫ್ ಕೂಡ ಅಷ್ಟೇ, ಅಥವಾ ಫ್ಯೂಚರಲ್ಲಿ ಬರೋ ಪಾರ್ಟ್ನರ್, ಈಗ ಪ್ರೆಸೆಂಟು ಯಾರು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿದ್ದಾರೆ ಅವರು ಕೂಡ ಹಾಕ್ತಾರೆ. ಸೊ ಅವ್ರನ್ನ ನೀವು ಮನಸ್ಪೂರ್ವಕವಾಗಿ ಕ್ಷಮಿಸಿ, ಕ್ಷಮಿಸಿದ ಮೇಲೇ ನೀವು ಒಂದೊಳ್ಳೆ ಮ್ಯಾನಿಫೆಸ್ಟೇಷನ್ ಆಗಲಿ ಅಥವಾ affirmation ಆಗಲಿ ಮಾಡೋದಕ್ಕೆ ಒಂದು ಒಳ್ಳೆ ದಾರಿನೇ ಸಿಗುತ್ತೆ ನಿಮಗೆ. ಹಾಗಾಗಿ ಈಗ ಹಸ್ಬೆಂಡ್ ಆ್ಯಂಡ್ ವೈಫು, ಈಗ ಪದೇ ಪದೇ ನಿಮಗೆ ಗಂಡ ಹೆಂಡ್ತಿಗೆ ಜಗಳ ಆಗ್ತಾಯಿದೆ, ಎಷ್ಟು ಹೇಳಿದ್ರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾಯಿಲ್ಲ, ಅವ್ರು ಹೇಳೋ ಮಾತು ನಾನು ಕೇಳ್ತಾಯಿಲ್ಲ, ನಾನು ಹೇಳೋ ಮಾತು ಅವ್ರು ಕೇಳೋಕ್ಕಾಗ್ತಾಯಿಲ್ಲ, ಏನು ಈ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಕೆಲವೊಂದು ಟೈಮ್ ಅಂತೂ ಬಂದೇ ಬರುತ್ತೆ ಈ ಯೋಚನೆಗಳು. ಯಾವಾಗಲೂ ಅದ್ರ ಕಡೆನೇ ಫೋಕಸ್ ಅಂತೂ ಮಾಡೋಕ್ಕೆ ಹೋಗಬಾರ್ದು. ನಮ್ಗೆ ಯಾಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಆ ಥರ ಈ ಥರ ಅಂತ ಫೋಕಸ್ ಮಾಡಿದಷ್ಟು ನಾವು ಅದನ್ನೇ attract ಮಾಡ್ತಾ ಹೋಗ್ತೀವಿ. ಎಲ್ಲಿ ಒಂದು ಒಳ್ಳೆ ರೀತಿ ಪಾಸಿಟಿವ್ ವೇ ಇದೆ ಅದನ್ನು ನಾವು ತಿಳ್ಕೊಂಡು ಅದೇ ರೀತಿ ನಮ್ಮ ಲೈಫ್ನಲ್ಲಿ ಅಳವಡಿಸ್ಕೊಂಡು ಹೋಗ್ತಾ ಇದ್ದರೆ ಆಟೋಮೆಟಿಕ್ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿ ಆಗ್ತಾನೆ ಹೋಗುತ್ತೆ. ಸೊ ನಾವೇನು ಮಾಡಬೇಕು, ಈಗ ಹಸ್ಬೆಂಡ್ ಆ್ಯಂಡ್ ವೈಫು ಒಂದೊಳ್ಳೆ ಬಾಂಡಿಂಗಲ್ಲಿರಬೇಕು, ರಿಲೇಷನ್ಶಿಪ್ಪಲ್ಲಿರ್ಬೇಕು ಅನ್ನೋರು ಕೂಡ ಪ್ರತಿದಿನ ಈ ಒಂದು affirmation ಮಾಡ್ಬೋದು. ಅಥವಾ ಈ 369, 555 ಯಾವುದಾದ್ರೂ ಓಕೆ. ನೀವು ಇನ್ ಕೇಸ್ ವಾಟರ್ ಟೆಕ್ನಿಕ್ ಮಾಡ್ತೀನಿ ಅಂದರೂ ಕೂಡ ಅದನ್ನು ಮಾಡಿ, ತೊಂದರೆನೇ ಇಲ್ಲ. ನಾನು ಆಲ್ರೆಡಿ ನನ್ನ ವ್ಲಾಗಲ್ಲೆಲ್ಲ ವಾಟರ್ ಟೆಕ್ನಿಕ್ ಆಗಲಿ, 555, 369 ಇದ್ರ ಬಗ್ಗೆ ಎಲ್ಲ ವ್ಲಾಗಲ್ಲೆಲ್ಲ ಶೇರ್ ಮಾಡಿದ್ದೀನಿ, ಇದನ್ನು ಕೂಡ ಮಾಡ್ಬೋದು. ಇಲ್ಲ ಇದು ಸ್ವಲ್ಪ ನನಗೆ ಲಾಂಗ್ ಆಗುತ್ತೆ, ಇದು ಮಾಡೋಕ್ಕಾಗಲ್ಲ ಅಂದರೆ ನೀವೇನು ಮಾಡಬೇಕಾಗಿದ್ದಿಲ್ಲ. ಸಿಂಪಲಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಬೇಕು. ಏನಂದರೆ ಕಣ್ಣು ಮುಚ್ಕೊಂಡು ಒಂದು ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಯೂನಿವರ್ಸ್ಗೆ ಪ್ರೇ ಮಾಡ್ತಾ, thank you universe, ನೀನು ನನಗೆ ಒಂದು ಒಳ್ಳೆ ಗಂಡನ್ನ ಕೊಟ್ಟಿದ್ದೀಯಾ ಅಥವಾ ಒಂದು ಒಳ್ಳೆ ಹೆಂಡ್ತಿನ ಕೊಟ್ಟಿದ್ದೀಯಾ. ಸೊ ನಮ್ಮಲ್ಲಿರುವಂತಹ ರಿಲೇಷನ್ಶಿಪ್ಪು ತುಂಬ ಸ್ಟ್ರಾಂಗ್ ಆಗಿದೆ. ಪ್ರತಿದಿನ ನಾವು ಒಬ್ರನ್ನೊಬ್ಬರು ಮನಸ್ಪೂರ್ವಕವಾಗಿ ಪ್ರೀತಿಸ್ತೀವಿ, ಅದೇ ರೀತಿ ಗೌರವಿಸ್ತೀವಿ. ನಮ್ಮಲ್ಲಿರುವಂಥ ಏನೇ ಒಂದು ಯೋಚನೆ ಅಥವಾ ಅಭಿರುಚಿ ಏನೇ ಇದ್ರೂ ಕೂಡ ನಮ್ಮಿಬ್ರದ್ದು ಒಂದೇ ಆಗಿರುತ್ತೆ. ನಾವು ಪರಸ್ಪರ ಹೊಂದಾಣಿಕೆಯಿಂದ, ಆರೋಗ್ಯದಿಂದ, ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೀವಿ. Thank you universe, ನೀ ನನಗೆ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ನ ನೀಡಿದ್ದಕ್ಕಾಗಿ thank you so much ಅಂತ ಹೇಳ್ಕೊಂಡು ಅದೇ ರೀತಿ ಇಮ್ಯಾಜ್ ಮಾಡ್ಕೋಬೇಕು ನೀವು. ಯಾವ ರೀತಿ ಅಂದರೆ, ನೀವು ಕೂತಿದ್ದೀರಾ ಅಂದರೆ ನಿಮ್ಮ ಆಪೋಸಿಟ್ ಸೈಡು ನಿಮ್ಮ ಪಾರ್ಟ್ನರ್ ಕೂಡ ಕೂತಿರ್ತಾರೆ. ನೀವು ಒಬ್ರನ್ನೊಬ್ರು ಮುಖ ಮುಖ ನೋಡಿ ಮನಸ್ಪೂರ್ವಕವಾಗಿ ಇಬ್ಬರು ನಗುಮುಖದಿಂದ ಕೂತ್ಕೊಂಡಿದ್ದೀರಾ, ಒಬ್ರನ್ನೊಬ್ರು ನೋಡ್ತಾ ಇದ್ದೀರಾ. ಹಾಗೂ ಅವರಲ್ಲಿರುವಂತಹ ಒಂದು ಪಾಸಿಟಿವ್ನೆಸ್ ಏನಿದೆ ಅದನ್ನೆಲ್ಲ ಪ್ರತಿಯೊಂದು ನೀವು ಇಮ್ಯಾಜ್ ಮಾಡ್ಕೊಂಡು thank you, thank you so much, ನಿಮ್ಮಲ್ಲಿ ಈ ಒಂದು ಪಾಸಿಟಿವ್ನೆಸ್ಸು ನನಗೆ ತುಂಬ ಇಷ್ಟ ಆಗಿದೆ ಅಂತ ನೀವು ಅವ್ರ ಹತ್ರ ಶೇರ್ ಮಾಡ್ತಿದ್ದೀರಾ, ಅವರು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತಾ ಇದ್ದಾರೆ. ಈ ರೀತಿ ಒಂದು ಪಾಸಿಟಿವ್ ಆಗಿ ಅವರಲ್ಲಿ ನಿಮ್ಗೆ ಏನೇನು ಇಷ್ಟ ಆಗುತ್ತೆ, ಸಣ್ಣ ಪುಟ್ಟ ಒಂದು ವಿಚಾರದಿಂದ ಯಾವ ವಿಚಾರ ನಿಮಗೆ ಅವರಲ್ಲಿ ತುಂಬ ಇಷ್ಟ ಆಗುತ್ತೆ ಅದಕ್ಕೆಲ್ಲ ನೀವು ಅವ್ರಿಗೆ thanks ಹೇಳಿ, thank you, thank you so much, ನಿಮ್ಮಲ್ಲಿರೋ ಈ ಗುಣ ನನಗೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಅವ್ರಿಗೆ thanks ಹೇಳ್ತಾ ಇದ್ದೀರಾ. ಇದು ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಅನಿಸಿದ್ರೆ ನಾನು ಜಸ್ಟ್ ಈಗ ಬರ್ದು ಇದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂದ್ಬಿಟ್ಟು. ಏನಿಲ್ಲ, ಸಿಂಪಲಾಗಿ ನಾವೀಗ ಬೆಳಗ್ಗೆ ಹೇಳ್ತೀವಿ ಅಲ್ವಾ, ಇದು ಆದಷ್ಟು ನಾವು ಇದನ್ನು ಅರ್ಲಿ ಮಾರ್ನಿಂಗು ಅಥವಾ ನೈಟ್ ಮಲಗಬೇಕಾದ್ರೆ ಮಾಡೋದ್ರಿಂದ ಒಂದು ಒಳ್ಳೆ ರೀತಿ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಏನಿದೆ ಅದಕ್ಕೆ ಚೆನ್ನಾಗಿ ತಲುಪುತ್ತೆ ಅನ್ನೋ ಉದ್ದೇಶದಿಂದ ನಾವು ಆದಷ್ಟು ಅರ್ಲಿ ಮಾರ್ನಿಂಗ್ ಅಥವಾ ನೈಟ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಏನಿಲ್ಲ, ನೀವು ಎದ್ದು ಕೈ ಕಾಲು ಮುಖ ತೊಳ್ಕೊತೀರಾ, ಒಂದು ಸೈಡ್ ಕೂತ್ಕೊತೀರಾ ಅಲ್ವಾ, ಕೂತ್ಕೊಂಡು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ. ಅಂದರೆ ಉಸಿರನ್ನ ಮೆಲ್ಲಗೆ ಮೇಲೆ ತಗೊಳ್ಳೋದು ಮತ್ತು ಒಳಗಡೆ ಹಾಕೋದು, ಇದೇ ರೀತಿ ಉಸಿರನ್ನ ಆಚೆ ಮತ್ತು ಒಳಗಡೆ ಒಂದು 5 ಟೈಮ್ಸ್ ತಗೊಳ್ಳಿ ಅಷ್ಟೇ. ಇದು ತಗೊಳ್ಳೋದ್ರಿಂದ ನಿಮ್ಮ ಮೈಂಡು ಸ್ವಲ್ಪ ಕ್ಲಿಯರಾಗಿ ಇರುತ್ತೆ ಅನ್ನೋ ಉದ್ದೇಶದಿಂದ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿದ ನಂತರ ಮುಖದ ತುಂಬ ನಗು ಇರಲಿ. ಸೊ ನಗು ಮುಖದಲ್ಲೇ ನಾವು ಏನೇ ಒಂದು ಪ್ರಾರ್ಥನೆ ಆದರೂ ಅಷ್ಟೇ, ಏನೇ ಒಂದಾದರೂ ಕೆಲಸಗಳಾದರೂ ಅಷ್ಟೇ, ಆದಷ್ಟು ನಗ್ತಾ ಇದ್ದಷ್ಟು ಆ ಫೇಸಲ್ಲಿ ಒಂದು ರೀತಿ ಕಳೆ ಬರುತ್ತೆ ಅಲ್ವಾ, ಅದರಿಂದ ಆದಷ್ಟು ಸ್ಮೈಲಿಂಗ್ ಫೇಸ್ ಇರಬೇಕು. ನೀವು ಹೇಗೆ ನಗ್ತಾಯಿದ್ದೀರಾ ಅದೇ ರೀತಿ ನಿಮ್ಮ ಆಪೋಸಿಟ್ ಪರ್ಸನ್. ಈಗ ನೋಡಿ, ನೀವು ಕೂತ್ಕೊಂಡಿದ್ದೀರಾ ಅಂದರೆ ಇದು ನೀವು, ನಿಮ್ಮ ಆಪೋಸಿಟ್ ನಿಮ್ಮ ಸಂಗಾತಿ ಕೂತಿದ್ದಾರೆ. ಸೊ ಒಬ್ರಿಗೊಬ್ರು ಅಭಿಮುಖವಾಗಿ ಕೂತ್ಕೊಂಡಿದ್ದೀರಾ, ನಗುಮುಖದಲ್ಲಿದ್ದೀರಾ. ಸೊ ಆ ನಗುವನ್ನು ಮರೆಯೋಕ್ಕೆ ಹೋಗಬೇಡಿ. ಆದಷ್ಟು ನಗ್ತಾ ಅವ್ರನ್ನ ನೀವು ಡೇ ಒನ್ನಿಂದ ಇಲ್ಲಿ ತನಕ ಅವ್ರಿಗೆ ಗೊತ್ತೋ ಗೊತ್ತಿಲ್ದಲೋ ಏನಾದರೂ ಒಂದು ತಪ್ಪು ಮಾಡಿದರೆ ದಯವಿಟ್ಟು ಅವ್ರನ್ನ ಕ್ಷಮಿಸಿ. ಅದು ಪ್ರಾಮಾಣಿಕವಾಗಿ ನೀವು ಅವ್ರನ್ನ ಕ್ಷಮಿಸಬೇಕು. ಹಾಗೂ ನೀವು ಕೂಡ ಅವ್ರ ಹತ್ರ ಕ್ಷಮೆ ಕೂಡ ಕೇಳಬೇಕು. ನಾನೇನೋ ಗೊತ್ತೋ ಗೊತ್ತಿಲ್ದಲೆ ನಾನು ನಿಮಗೇನಾದರೂ ನೋವು ಮಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ನೀವು ಅವ್ರನ್ನ ಕ್ಷಮೆ ಕೇಳಿ. ನಂತರ ಅವ್ರನ್ನೂ ಅಷ್ಟೇ, ನೀವೇನೋ ಗೊತ್ತೋ ಗೊತ್ತಿಲ್ದಲೋ ಇಷ್ಟು ದಿನ ಏನೋ ಒಂದು ತಪ್ಪು ಮಾಡಿರ್ತೀರ, ನಂಗೆ ನೋವು ಮಾಡಿರ್ತೀರ, ಅದನ್ನೆಲ್ಲ ನಾನು ಮನಸ್ಪೂರ್ವಕವಾಗಿ ಕ್ಷಮಿಸಿದ್ದೀನಿ ಅಂತ ಹೇಳಿ ನಂತರ ನೀವು ಅವ್ರ ಹತ್ರ ಏನೇನೊಂದು ಒಳ್ಳೆ ಪಾಸಿಟಿವ್ ಏನೇನು ಅಂದರೆ ಫಸ್ಟು ಡೇಯಿಂದ ಇಲ್ಲಿ ತನಕ ನಿಮಗೆ ಒಂದು ಒಳ್ಳೆ ರೀತಿ ಗೊತ್ತು ಗೊತ್ತಿಲ್ಲದೆಲ್ಲ ಎಷ್ಟೋ ಸಹಾಯ ಮಾಡಿರ್ತಾರೆ ಅಲ್ವಾ, ಅವರಲ್ಲೂ ಎಲ್ಲೋ ಒಂದಷ್ಟು ಕೆಲವೊಂದಷ್ಟು ಪಾಸಿಟಿವ್ ಒಂದೊಂದು ಕೆಲಸಗಳೆಲ್ಲ ನಿಮಗೆ ತುಂಬ ಇಷ್ಟ ಆಗುತ್ತೆ. ನೀವು ಹೇಳ್ದಲ್ಲೇ ನಿಮ್ಗೆ ಏನಾದರೂ ತಂದು ಕೊಡೋದು, ಅಥವಾ ನೀವು ಹೇಳ್ದಲ್ಲೇ ನಿಮ್ಗೆ ಯಾವುದೋ ಒಂದು ಮುಖಾಂತರ ಸಹಾಯ ಮಾಡೋದು, ಏನೋ ಒಂದು ಮಾಡಿರ್ತಾರೆ. ಅದನ್ನೆಲ್ಲ ಪ್ರತಿಯೊಂದು ಇಮ್ಯಾಜ್ ಮಾಡ್ಕೊಂಡು ನೀವು ಅವ್ರಿಗೆ thanks ಹೇಳಿ, thank you so much, ನೀವು ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಈ ರೀತಿ ನಾನು ಏನೇನು ಅಂದ್ಕೊಂಡಿದ್ದೆ ಆ ಒಂದು ಎಲ್ಲ ಕೆಲಸದಲ್ಲೂ ಕೂಡ ನೀವು ನನಗೆ ಸಹಾಯ ಮಾಡಿದ್ದೀರಾ, ಈ ಗುಣ ನನಗೆ ತುಂಬ ಇಷ್ಟ ಅಂತ ನೀವು ಅವ್ರಿಗೆ thanks ಹೇಳ್ತಾ ಇದ್ದೀರಾ. ನಂತರ ಅವರು ಕೂಡ ಅಷ್ಟೇ ನಿಮಗೆ thanks ಹೇಳ್ತಿದ್ದಾರೆ. ಅಂದರೆ ನೀವು ಅವ್ರಿಗೆ ಏನೋ ಒಂದು ಒಳ್ಳೆ ರೀತಿ ಅಡುಗೆ ಮಾಡಿಕೊಡೋ ಮುಖಾಂತರನೋ ಅಥವಾ ಬೇರೆ ರೀತಿ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋದ್ರಿಂದನೋ ಯಾವುದಾದ್ರೂ ಪರವಾಗಿಲ್ಲ, ಅದು ಕೂಡ ಎಲ್ಲ ಪ್ರತಿಯೊಂದು ಇಮ್ಯಾಜ್ ಮಾಡ್ಕೊಂಡು ನೀವು ಅವ್ರಿಗೆ ಧನ್ಯವಾದ ಹೇಳಬೇಕು, ಅವರು ಕೂಡ ನಿಮಗೆ ಧನ್ಯವಾದ ಹೇಳ್ತಿದ್ದಾರೆ. ಸೊ ರಿಲೇಷನ್ಶಿಪ್ಪು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಈ ನಾಲ್ಕು ಏನು ಬರೆದಿದ್ದೀನಿ, ಕ್ಷಮಿಸೋ ಗುಣ, ಒಳ್ಳೆಯ ಅವರಲ್ಲಿರೋ ಒಂದು ಪಾಸಿಟಿವ್ ಗುಣಗಳು ಹಾಗೂ ಸಹಾಯ ಮಾಡೋ ರೀತಿ ಆಗಲಿ ಅಥವಾ thanks ಹೇಳೋ ಮುಖಾಂತರ ಆಗಲಿ, ಇದರಲ್ಲೇ ನಮ್ಮ ಅರ್ಧ ಒಂದು ರಿಲೇಷನ್ಶಿಪ್ಪು ನಮಗೆ ಗೊತ್ತಿಲ್ದಂಗೆ ಎಷ್ಟೋ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಸೊ ಇದನ್ನು ನಾವು ಡೈಲಿ ಲೈಫಲ್ಲಿ ಅಳವಡಿಸ್ಕೊಳ್ಳೇಬೇಕು. ನೀವು ಅವ್ರ ಎದುರುಗಡೆ ಹೇಳಿಲ್ಲ ಅಂದರೂ ಪರವಾಗಿಲ್ಲ, ಈ ರೀತಿ ಕುತ್ಕೊಂಡು ನೀವು ಒಂದು ಪ್ರೇ ಮಾಡ್ತಾ ಇರ್ತೀರ ಅಲ್ವಾ, ಈಗಿನ ಟೈಮಲ್ಲಿ ಕೂಡ ನೀವು ಈ ರೀತಿ ಹೇಳೋದ್ರಿಂದ ಅವ್ರಿಗೂ ನಿಮಗೂ ಗೊತ್ತಿಲ್ದಂಗೆ ಒಂದು ಒಳ್ಳೆ ರೀತಿ ವೈಬ್ರೇಷನ್ನು ಅವರಿಂದ ನಿಮ್ಮ ಮುಖಾಂತರ, ನಿಮ್ಮಿಂದ ಅವ್ರ ಮುಖಾಂತರ ನಿಮಗೆ ಗೊತ್ತಿಲ್ದಂಗೆ ಒಂದು ಒಳ್ಳೆ ರೀತಿಯಲ್ಲಿ ಕನೆಕ್ಟ್ ಆಗ್ತಾ ಹೋಗುತ್ತೆ. ಆದಷ್ಟು ನಾವು ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡ್ತಾನೇ ಇರಬೇಕು. ನಂತರ ಇದಾದಮೇಲೆ ನಾವು ಕೆಲವೊಂದಷ್ಟು ಅಫ್ರಿಮೇಷನ್ಗಳಿದ್ದಾವೆ, ಇದನ್ನು ಪದೇ ಪದೇ ಹೇಳೋ ರೀತಿ ಆದರೂ ಆಯಿತು ಅಥವಾ ನೀವು ಬರೆಯೋ ಮುಖಾಂತರನೋ ಆದರೂ ಆಯಿತು. ನಾನು ಇದನ್ನು ಬರಿತೀನಿ ಯಾವ ರೀತಿ ಅಂತ. ಇದನ್ನು ನೀವು 21 ಡೇಸ್ ಮಾಡಲೇಬೇಕು. ಏನಂದರೆ ಆ 21 ಡೇಸು, ಆ 21 ಅನ್ನೋ ಈ ಒಂದು ನಂಬರ್ ಇದೆ ಅಲ್ವಾ, ಇದರಲ್ಲೂ ಕೂಡ ಒಂದು ಒಳ್ಳೆ ರೀತಿ ಎನರ್ಜಿ ಇದೆ. ಇದನ್ನು ಮಾಡಿದ್ರೆ ನಿಮಗೆ ಮುಂದೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಕೂಡ ಮೈಂಡ್ಸೆಟ್ಟು ಫಿಕ್ಸ್ ಆಗಿರುತ್ತೆ. ಹಾಗಾಗಿ ನಾವು ಏನೇ ಒಂದು ಅಫ್ರಿಮೇಷನ್ ಆಗಲಿ, ಒಂದು ಒಳ್ಳೆ ಕೆಲಸ ಆಗಲಿ, ಅಥವಾ ಏನೇ ಒಂದು ಟೆಕ್ನಿಕ್ಸು, ಏನೇ ಒಂದು ಮ್ಯಾನಿಫೆಸ್ಟೇಷನ್ ಮಾಡೋದು 21 ಡೇಸ್ ಅಂತೂ ಮಿನಿಮಮ್ ಮಾಡಲೇಬೇಕು. ಮುಂದೆ ನಿಮಗೆ ಬಿಟ್ಟಿದ್ದು, ಕಂಟಿನ್ಯೂ ಮಾಡಿದಷ್ಟು ಒಳ್ಳೆಯದೇ ಅಲ್ವಾ. ನಂತರ ಅಫ್ರಿಮೇಷನ್ನು ಹೇಗೆ ಮಾಡೋದು ಅಂದರೆ, ಇದು ನೀವು ಪದೇ ಪದೇ ಹೇಳ್ಕೊತಾ ಇರಬೇಕು. ಪದೇ ಪದೇ ಇಲ್ಲ ಅಂದರೂ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗಲಾದರೂ ಓಕೆ. ಅವಾಗವಾಗ ಆ ಮನಸ್ಸಿನಲ್ಲಿ ಅದು ಆಗಿದೆ ಅನ್ನೋ ಮುಖಾಂತರ, ಆಗ್ತಾ ಇದೆ ಅನ್ನೋ ಮುಖಾಂತರ ಈ ರೀತಿ ಯೋಚನೆ ಮಾಡ್ಕೊಂಡು ಆ ಒಂದು ಕಲ್ಪನಾ ಶಕ್ತಿನಲ್ಲಿ ನೀವು ಅಫ್ರಿಮೇಷನ್ನ ಹೇಳ್ತಾ ಹೋದಷ್ಟು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ನೀಟಾಗಿ ಹೋಗಿ ಕುತ್ಕೊಂಡ್ಬಿಡುತ್ತೆ. ಅದ್ರ ತಕ್ಕನಾಗೆ ನೋಡಿ ನಿಮಗೆ ಗೊತ್ತಿಲ್ದಂಗೆ ಎಷ್ಟೋ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಚೇಂಜಸ್ ಅನ್ನೋದು ಆಗ್ತಾ ಹೋಗುತ್ತೆ. ಸೊ ನಾನು ಏನು ಅಫ್ರಿಮೇಷನ್ ಮಾಡಿದ್ದೀನಿ ಅಂದರೆ, ಇದರಲ್ಲಿ ನೀವು ಎಷ್ಟು ನಿಮ್ಗೆ ಯಾವ ರೀತಿ ತುಂಬ ಹತ್ರ ಅನಿಸುತ್ತೆ ಆ ರೀತಿ ಕೂಡ ಅಫ್ರಿಮೇಷನ್ ಹೇಳ್ಕೊಬೋದು. ನನ್ನ ಸಂಗಾತಿ ನನ್ನನ್ನು ತುಂಬ ಪ್ರೀತಿಸುತ್ತಾರೆ ಹಾಗೂ ಗೌರವಿಸುತ್ತಾರೆ. ನಾವು ಪರಸ್ಪರ ಹೊಂದಾಣಿಕೆಯಿಂದ ಜೀವನ ನಡೆಸುತ್ತಾ ಇದ್ದೇವೆ. ನಾವು ಉತ್ತಮವಾದ ಸಂಬಂಧವನ್ನು ಹೊಂದಿದ್ದೇವೆ ಹಾಗೂ ನಾವು ಪ್ರತಿಕ್ಷಣ ಸಂತೋಷದಿಂದ ಹಾಗೂ ಉತ್ತಮವಾಗಿ ಜೀವಿಸುತ್ತಾ ಇದ್ದೇವೆ. ಈ ರೀತಿ ನಿಮ್ಗೆ ಯಾವುದು ತುಂಬ ಇಷ್ಟ ಆಗುತ್ತೆ, ನಿಮಗೊಂದು ಪದ ನಿಮ್ಮ ಮನಸ್ಸಲ್ಲಿ ತುಂಬ ಚೆನ್ನಾಗಿ ಕೂರುತ್ತೆ, ಒಳ್ಳೆ ರೀತಿಯಲ್ಲಿ ಆಗಿದೆ ಅನ್ನೋ ರೀತಿಯಲ್ಲಿ ನಿಮ್ಗೆ ಎಷ್ಟು ಅನಿಸುತ್ತೆ ಅಷ್ಟು ರೀತಿಯಲ್ಲಿ ಬರ್ಕೊಂಡು ಹೇಳ್ತಾ ಹೋಗಿ. ನಂತರ ಯೂನಿವರ್ಸ್ಗೂ ಕೂಡ thank you ಹೇಳಿ. Thank you universe, ಇಂಥ ಒಳ್ಳೆ ಲೈಫ್ ಪಾರ್ಟ್ನರ್ ನೀವು ನನ್ನ ಲೈಫ್ನಲ್ಲಿ ನೀಡಿದ್ದಕ್ಕಾಗಿ thank you so much ಅಂತ ಯೂನಿವರ್ಸ್ಗೆ ಲಾಸ್ಟಾಗಿ ನೀವು thanks ಹೇಳಬೇಕು. ಇಲ್ಲ ನನಗೆ ಅಫ್ರಿಮೇಷನ್ನು ಹೇಳ್ಕೊಳಕ್ಕಾಗಲ್ಲ, ಬರೆಯೋದ್ರಿಂದ ನನಗೊಂದು ಒಳ್ಳೆಯ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅಂದರೆ ಅದನ್ನು ಕೂಡ ಬರೀಬೋದು. ಇದನ್ನು ಇಷ್ಟು ಸಲನೇ ಬರೀಬೇಕು, ಇಂಥ ಟೈಮಿಂಗ್ಸಲ್ಲೇ ಅಂತ ಏನೂ ಇಲ್ಲ. 3 ಟೈಮ್ಸು ನೀವು ಬೆಳಗ್ಗೆ ಎದ್ದಾಗ ಒಂದ್ಸಲ, ಮಧ್ಯಾಹ್ನ ಫ್ರೀ ಆದಾಗ, ಅಥವಾ ಸಂಜೆ ಅಥವಾ ನೈಟು ಯಾವಾಗಲಾದರೂ ಓಕೆ. ಈ ರೀತಿ ಅಫ್ರಿಮೇಷನ್ನ ಬರ್ಕೊಂಡು ಕೂಡ ನೀವು thanks ಹೇಳ್ಬೋದು ಯೂನಿವರ್ಸ್ಗೆ.
ಈ ರೀತಿ ಮಾಡ್ತಾ ಹೋಗಿ ನಮಗೆ ಗೊತ್ತಿಲ್ದಂಗೆ ನಮ್ಮ ರಿಲೇಷನ್ಶಿಪ್ಪು ಎಷ್ಟು ಚೆನ್ನಾಗಿ ನಮಗೆ ಗೊತ್ತಿಲ್ದಂಗೆ ದಿನೇ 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 ಒಂದೊಂದೇ ಪರ್ಸೆಂಟ್ ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ತುಂಬ ಶ್ರದ್ಧೆಯಿಂದ ಮಾಡಿ 100% ಒಂದು ಒಳ್ಳೆ ಒಂದು ಹಸ್ಬೆಂಡ್ ಆ್ಯಂಡ್ ವೈಫಿಗೆ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಬಂದು ಲೈಫ್ ಅನ್ನೋದು ತುಂಬ ಚೆನ್ನಾಗಿದೆ ಅಂತ ಆಟೋಮೆಟಿಕ್ ನಮಗೆ ಗೊತ್ತಿಲ್ದಂಗೆ ಅನ್ನಿಸ್ತಾ ಹೋಗುತ್ತೆ. I hope ತಮ್ಮೆಲ್ರಿಗೂ ಈ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ನ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕನ್ನೋ ಈ ಒಂದು ವ್ಲಾಗ್ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಈ ಒಂದು ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.